ಮನೇಲಿ ಯಾರಿಲ್ಲ, ಕೆಳಗಡೆ, ಇಲ್ಲಿ ಕೆಳಗಡೆ ಅವರೇ.
ಜೇನ್ ಕಟ್ಟಿದೆ ಅಂತಾನೆ ಊರಿಗೆ ಹೋಗ್ಬಿಟ್ರಾ?
ಹಾ, ಎದ್ರುಕೊಂಡು.
ಅದೇನ್ ಬಾಕ್ಲ ಹತ್ರನೇ ಕಟ್ಟಿದೆ.
ಅದೆಲ್ಲ ಕಿಟಕಿ ಹಾಕ್ಬೇಕ ನೋಡಿ ಅದು.
ಏನ್ ಅದೆಲ್ಲ ಏನ್ ತೊಂದರೆ ಇಲ್ಲ, ಯಾರು ಇಲ್ಲ ತಾನೆ, ವಾಸ ಯಾರು ಇಲ್ಲ?
ಯಾವ ವಾಸ ಯಾರಿಲ್ಲ, ವಾಸ ಅವರೇ ಈಗ ಊರ್ಗ್ ಹೋಗವ್ರೆ.
ಜೇನ್ ಬಂದಿದೆ ಅಂತ ನೋಡಿ. ಅಲ್ಲಿ ಜೇನ್ ಗೂಡು, ಇದು ಬಾಕ್ಲು. ಈ ಬಾಕ್ಲು ತೆಗೆದ್ರೇನೆ ಜೇನು. ಸೊ ಇವಾಗ ಈ ಮನೆಯವರು ಊರಿಗೆ ಹೋಗಿದ್ದಾರೆ. ಸೊ ಈ ಜೇನ್ ಗೂಡನ್ನ ರಿಮೂವ್ ಮಾಡಿ ಬೇರೆ ಕಡೆ ಹೋಗೋ ತಗೊಂಡು ಆ ಮನೆಗೆ ಬರಲ್ಲ ಅವರು, ಬರಕ್ಕೂ ಆಗಲ್ಲ ಫ್ರೆಂಡ್ಸ್. ಯಾಕೆಂದ್ರೆ ಮಕ್ಳುಗಳು ಮತ್ತೆ ಎಂತ ಧೈರ್ಯನೇ ಇದ್ರೂ ಇಷ್ಟು ದೊಡ್ಡ ಜೇನು ಮನೆ ಬಾಕ್ಲು ಮುಂದೆ ಕೂತ್ರೆ ಯಾರು ಬರಕ್ಕಾಗಲ್ಲ. Because ತುಂಬಾ ತುಂಬಾ thanks ಯಾರೆಲ್ಲ ಜೇನು ವಿಡಿಯೋಗಳನ್ನ ಶೇರ್ ಮಾಡಿದೀರಾ. ಸೊ ನಿಮ್ ಶೇರಿಂದನೇ ಇಲ್ಲಿರೋ ಹುಳ ಉಳಿತಾ ಇರೋದು ಮತ್ತೆ ಈ ಮನೆಯವ್ರಿಗೆ ಹೆಲ್ಪ್ ಆಗ್ತಾ ಇರುವಂತದ್ದು. ಸೊ ಬನ್ನಿ, ಜೇನ್ ಗೂಡ್ನ ನ್ಯಾಚುರಲ್ ಆಗಿ ಬೇರೆ ಕಡೆ ಹೋಗೋ ತರ ಮಾಡಿ. ನೋಡಿ, ಇಲ್ಲೊಂದು ಹುಳ ಕಚ್ತಿದೆ ನೋಡಿ, ಇಲ್ಲೊಂದು ಹುಳ ಕಚ್ತಿದೆ. ಈ ಕಚ್ಚುವಂತ ಟೈಮಲ್ಲಿ ನಾವು ಗಾಬರಿ ಆಗೋದು ಮತ್ತೆ ಅದನ್ನ ಹೊಡೆಯೋದು, ಸಾಯಿಸೋದು ಮಾಡಿದ್ರೆ ಇನ್ನೊಂದು ಹುಳಿ ಸಿಗ್ನಲ್ ಹೋಗುತ್ತೆ, ಇನ್ನೊಂದು ಹುಳ ಬಂದು ಕಚ್ಚುತ್ತೆ. ಸೊ ಈ ಕಚ್ಚುವಂತ ಟೈಮಲ್ಲಿ ನಮಗೆ ಧೈರ್ಯ ಇರಬೇಕು, ಶಕ್ತಿ ಇರಬೇಕು ತಡ್ಕೊಳ್ಳೋಷ್ಟು. ಅವಾಗಷ್ಟೇ ಜೇನುಗೂಡಿಗೆ ಕೈ ಹಾಕ್ಬೋದು. Thank you.